కాదు, పాంప్లెట్లు ఇచ్చిందా నా ఊర్లో? ఆ ఊర్లో మన ఊర్లో పాంప్లెట్లు ఇచ్చేది అన్నే ఉండేది. ఆదినారాయణ అన్నూరు పాంప్లెట్లో పేరు ఇది మగ ఉంటారు. అందుకే
ಬಡೆ ಗ್ಯಾಂಗ್ ఏమిటి ఇవంతా?
ಇದು ಯಾರೋ ಹೊಸಬ್ರು.
ಸ್ವಲ್ಪ
ನಾವು ನಿಮ್ಮಲ್ಲಿ ಒಬ್ರಪ್ಪ.
ಇಲ್ಲ, ನಮ್ಮ ಹುಡುಗರು ನಾವೇ ಬೇರೆ ಕೊಡ್ಬೇಕು ಅದಕ್ಕೆ.
ಸ್ವಲ್ಪ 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 ಸ್ವಲ್ಪ.
ಸ್ವಲ್ಪ ಜಾಗ ಬಿಡ್ರಿ,
ಸ್ವಲ್ಪ ಜಾಗ.
ಮೊನ್ನೆ
తెలుసు.
ಮಂಜುನಾಥ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕ್ಷಮಿಸಬೇಕು, ನಮ್ಮ ಕೋಲಾರನ ಕೋಮುಲ್ ನಿರ್ದೇಶಕರು ಆಗಿದೆಯಲ್ಲ. ಮತ್ತೆ ಎಂ.ಎನ್. ನಾಗರಾಜ್ ರೆಡ್ಡಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ವೆಂಕಟರಾಮಣ್ಣ ಅವರಿಗೆ, ನಮ್ಮ ಕಾಂಗ್ರೆಸ್ ಮುಖಂಡರು, ಮಾಜಿ ಟಿಪಿಎಸ್ ಅಧ್ಯಕ್ಷರಾದಂತಹ ವೆಂಕಟರಾಮಣ್ಣ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಗೊಲ್ಲಹಳ್ಳಿ ವೆಂಕಟೇಶ್ ಅಣ್ಣ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮಾಜಿ ಯುವ ಕಾಂಗ್ರೆಸ್ನ ಮುನ್ಶಾಮ್ ಗೌಡರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಪ್ರಕಾಶ್ ಕಮಿಟಿಯ.
ಸದಸ್ಯರಾದಂತ ಕೆ ಕೃಷ್ಣಣ್ಣ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ನಮ್ಮ ಕಾಂಗ್ರೆಸ್ ಮುಖಂಡರಾದಂತ ರಂಗಣ್ಣ ಅವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕಿಸಾನ್ ಕೇಕ್ನ ನಮ್ಮ ಆವಣಿ ಭಾಗದ ಮುಖಂಡರು ಮುಳುಗಾವಿನ ಸತ್ಯನಾರಾಯಣ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಅಣ್ಣ, ಅಣ್ಣ, ರಾಜೇಂದ್ರ ಅಣ್ಣ.
ಮತ್ತೆ ಈ ಕಾರ್ಯಕ್ರಮದ ಅಧ್ಯಕ್ಷರು ಆದಿನಾರಾಯಣರವರ ಧರ್ಮಪತ್ನಿಯಾದಂತಹ ಆದಿನಾರಾಯಣ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ದೂರಪಲ್ಲಿ ರಾಮಕೃಷ್ಣಣ್ಣ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಾವರೆಕೆರೆ ನಾರಾಯಣ ರೆಡ್ಡಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಹೆಬ್ಬಳ್ಳಿ ಉದಯ್ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಕೊತ್ತನಹಳ್ಳಿ ಶ್ರೀನಿವಾಸ್ ಅವರಿಗೆ, ನಗರಸಭಾ ಸದಸ್ಯರಾದಂತ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ರಮೇಶ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕರ್ನಾಟಕಕ್ಕೆ ರಾಜಣ್ಣ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಭೂಪೇಶ್ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ಮೋತಿಪಲ್ಲಿ ಕೃಷ್ಣಪ್ಪ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ
ಏನ್ ಮಾಡೋದ್ ಬಿಡ.
ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಮಲಕನಹಳ್ಳಿ ಶ್ರೀನಿವಾಸ್ ಅವರಿಗೆ, ಮತ್ತೆ ಅದೇ ರೀತಿ ನಮ್ಮ ಮಾಜಿ ಪಂಚಾಯತ್ ಸದಸ್ಯರಾದಂಥ ದೂರಪಲ್ಲಿ ಸಕಪ್ಪಯ್ಯ ಅವರಿಗೆ ಸ್ವಾಗತ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರುಗಳು ದಯವಿಟ್ಟು ಕ್ಷಮಿಸಬೇಕು. ಸಮಯದ ಅಭಾವ ಇರೋದ್ರಿಂದ ನಾವೆಲ್ಲ ನಾಯಕರು ಸ್ವಾಗತವನ್ನ ಬಯಸ್ತಾ, ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ
ಅಲ್ಲಿ ಹೋದ್ರೆ ನೀವು ಸೀರೆ ಕೊಡಲ್ಲ.
ಎಲ್ಲ ಮಹಿಳಾ ನಾಯಕರುಗಳಿಗೂ ಮತ್ತೆ ಎಲ್ಲಾ ಗ್ರಾಮ ಪಂಚಾಯತಿ ಮಟ್ಟದಿಂದ ಬಂದಿರತಕ್ಕಂಥ ನಮ್ಮ ತಾಲೂಕಿನ ಎಲ್ಲಾ ನಾಯಕರುಗಳಿಗೂ, ನಗರಸಭಾ ಸದಸ್ಯರುಗಳಿಗೂ, ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ, ಆವಡಿ ಬ್ಲಾಕ್ ಕಾಂಗ್ರೆಸ್ ದಯವಿಟ್ಟು ಸಮಯಾವಕಾಶ ಇದೆ, ದಯವಿಟ್ಟು ಹಿಂದೆ ಯಾರು ಡಿಸ್ಟರ್ಬ್ ಮಾಡಬೇಡ್ರಿ. ಎಲ್ರಿಗೂ ಸ್ವಾಗತವನ್ನ ಬಯಸ್ತಾ ಮುಂದೆ
ಪದ್ಮಾವತಿ ಮುಚ್ಚಮಣ್ಣ ಅವರು ಎಲ್ಲರೂ ದಯವಿಟ್ಟು ಇಲ್ಲಿ ಮುಂದ್ಗಡೆ ಅವ್ರಿಗೆ ಜಾಗ ಇದೆ, ಈ ಕಡೆ ಸನ್ಮಾನ ಮಾಡೋದು ದಯವಿಟ್ಟು ಈ ಕಡೆ ನೀವು ಮಾಡ್ಕೊಡ್ಬೇಕು. ದಯವಿಟ್ಟು ಸನ್ಮಾನ ಮಾಡಿದವ್ರು ಈ ಕಡೆ ಹೋಗ್ಬಿಡಿ ಸನ್ಮಾನದಿಂದ.
ವೆಂಕಟೇಶ್.
ಏಯ್, ಈ ಕಡೆ ಪಾಪ.
ಅವರಿಗೆ ಧನ್ಯವಾದಗಳನ್ನ ಈ ತಾಯಲೂರು ಭಾಗದ ಅಭಿಮಾನಿಗಳು ತಿಳಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ದಯವಿಟ್ಟು ಈಗ ಮಳೆ ಬರುವ ಎಲ್ಲ ಪದೇ ಪದೇ ಹೇಳ್ತಾ ಇದ್ದೀವಿ. ಪೊಲೀಸರು ಸ್ವಲ್ಪ ನಿಮ್ಮ ಸಹಕಾರ ಬೇಕಾಗುತ್ತೆ. ಈಗ ಇನ್ನು ಇಬ್ರು ಮಾತಾಡಿದ ನಂತರ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ. ದಯವಿಟ್ಟು
ಮಕ್ಕಳು ಎದ್ದೇಳ್ಬಾರ್ದು. ಯಾರ್ಯಾರು ಯಾವ ಜಾಗದಲ್ಲಿ ಕೂತಿದ್ರು ಅದೇ ಜಾಗದಲ್ಲಿ ಕೂತ್ಕೋಬೇಕು. ಸರೋಜ್ನ ಸ್ವಲ್ಪ ಹಿಂದ್ಗಡೆಯಿಂದ ಎಲ್ಲ ಕೊಡ್ತಾರೆ. ಒಂದು 10 10 ನಿಮಿಷ ಇಷ್ಟೊತ್ತು ಕಾದಿದ್ರ, ದಯವಿಟ್ಟು ಯಾರ್ಯಾರು ಇಲ್ಲಿ ಕೂತಿದ್ರು ಅಲ್ಲೇ 10 ನಿಮಿಷ ಕೂತ್ಕೊಳ್ಳಿ ದಯವಿಟ್ಟು.
ನೀನ್ ಮಧ್ಯದಲ್ಲಿ ಏನಕ್ಕೆ ಬಂದಿದ್ದೀಯ? ಮಧ್ಯದಲ್ಲಿ ಏನಕ್ಕೆ ಬಂದಿದ್ದ?
ಜ್ಯೋತಿಯಲ್ಲಿ ಬೆಳಗುವ ಮೂಲಕ ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮದ ಎರಡನೇ ಭಾಗವಾಗಿ ಏನ್ ನಾವು ಸೇರಿದ್ವಿ, ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಯಾರು ಗಲಿಬಿಲಿ ಆಗದೆ ಸಹಕರಿಸಬೇಕು.
ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ನಮ್ಮ ಶಿವಣ್ಣ ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ದೇವರಾಯ ಸಮುದ್ರ ರಾಜು ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂತ ಅರವಿಂದ್ ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
One by one, one by one, one by one.
ಮೇಡಮ್ ಅವರೇ, ಬೇಗ ಬೇಗ ಕೊಟ್ಟು ಕಳಿಸ್ತಾ ಇರಿ. ಎತ್ಕೊಡ್ರಮ್ಮ, ನೀವು ಎತ್ಕೊಡ್ರಮ್ಮ.
ಮೇಡಮ್, ಹಂಗೆ ಹಂಗೆ ಕೆಲಸ ಇದೆ, ಮತ್ತೆ ಬಂದ್ಬಿಡ್ತಾರೆ.
ತಗೊಂಡ್ರಾ?